ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಮಹಾದೇವನ ಅಂದರೆ ಶಿವದೇವರ ಕುಟುಂಬದ ಪರಿವಾರದ ಪೌರಾಣಿಕ ಕಥೆಯನ್ನು ಹೇಳುತ್ತೇನೆ. ಆದರೆ ಮೊದಲು ಪಾರ್ವತಿ ದೇವಿಯು ಶಿವನಿಗೆ ಹೇಗೆ ವರನಾಗಿ ಪಡೆಯಲು ಮಾಡಿದ್ದ ಪೂಜೆ ತಪಸ್ಯ ಬಗ್ಗೆ ನೋಡೋಣ. ಪುರಾಣಗಳಲ್ಲಿ ಹೇಳುವಂತೆ ಪಾರ್ವತಿ ದೇವಿಯು ಹಿಂದಿನ ಜನ್ಮದಲ್ಲಿ ಸತಿ ಎಂಬ ಹೆಸರಿನಿಂದ ಶಿವನ ಪತ್ನಿಯಾಗಿದ್ದಳು. ದಕ್ಷರಾಜನ ಮಗಳು ಆಗಿದ್ದಳು. ಯಜ್ಞದಲ್ಲಿ ಸತಿಯು ತನ್ನ ಶರೀರವನ್ನು ದಹಿಸಿದಳು. ಮರುಜನ್ಮದಲ್ಲಿ ಅವಳು ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಜನಿಸಿದಳು. ಬಾಲ್ಯದಿಂದಲೇ ಅವಳು ಮನಸ್ಸು ಶಿವನಲ್ಲಿತ್ತು. ಅವಳು ತನ್ನ ಪತಿ ಶಿವನೇ ಎಂದು ನಿರ್ಧರಿಸಿ ಹಿಮಾಲಯ ಪರ್ವತದಲ್ಲಿ ಕಠಿಣ ತಪಸ್ಸು ಮಾಡಿದಳು. ಅವಳು ಸಾವಿರಾರು ವರ್ಷಗಳ ಕಾಲ ಕಾಡಿನಲ್ಲಿ ವಾಸಿಸಿ ಉಪವಾಸ, ಜಪ, ಹೋಮ ಮತ್ತು ಓಂ ನಮಃ ಶಿವಾಯ ಜಪ ಮಂತ್ರ ಮಾಡಿದಳು. ಕೆಲವೊಮ್ಮೆ ತಿನ್ನದೆ, ನೀರು ಕುಡಿಯದೆ ಅನೇಕ ದಿನಗಳು ಉಪವಾಸವಿಟ್ಟು ಭಗವಂತನ ಧ್ಯಾನ ಮಾಡಿದ್ದಳು. ಈ ತಪಸ್ಸನ್ನು ಗೌರಿ ವ್ರತ ಎಂದು ಕರೆಯುತ್ತಾರೆ. ಅವಳ ದೃಢ ಭಕ್ತಿ, ತಪಸ್ಸು ಮತ್ತು ನಿರಂತರ ಧ್ಯಾನದಿಂದ ಸಂತುಷ್ಟನಾದ ಶಿವನು ಪಾರ್ವತಿಯನ್ನು ಪತ್ನಿಯಾಗಿ ಸ್ವೀಕರಿಸಿದನು. ಭಕ್ತಿ, ತಾಳ್ಮೆ ಮತ್ತು ದೃಢ ಸಂಕಲ್ಪ ಇದ್ದರೆ ದೇವರನ್ನು ತಲುಪಬಹುದು. ಪಾರ್ವತಿಯು ಅನ್ನಪೂರ್ಣೇಶ್ವರಿ, ಶಕ್ತಿ ದೇವಿಯು ಎಂದು ಕೂಡ ಕರೆಯುತ್ತಾರೆ. ಪುರಾಣಗಳಲ್ಲಿ ಶಿವ ಕುಟುಂಬವು ದೈವಿ ಕುಟುಂಬ ಎಂದು ಕರೆಯುತ್ತಾರೆ. ಶಿವ, ಪಾರ್ವತಿ, ಗಣೇಶ, ಕಾರ್ತಿಕೇಯ ಈ ಕುಟುಂಬವು ಧರ್ಮ, ಶಕ್ತಿ, ಜ್ಞಾನ ಮತ್ತು ರಕ್ಷಣೆಯ ಪ್ರತೀಕ. ಪಾರ್ವತಿ ದೇವಿ ತನ್ನ ಮಮತೆಯಿಂದ ಪತಿ ಮತ್ತು ಮಕ್ಕಳಿಗೆ ಶಕ್ತಿ ತುಂಬುವ ಶಕ್ತಿದಾಯಿನಿ. ಶಿವನ ವಾಹನ ನಂದಿ. ಪಾರ್ವತಿ ದೇವಿ ಶಕ್ತಿ ದುರ್ಗಾದೇವಿಯಾದಾಗ ಅವಳ ವಾಹನ ಸಿಂಹ ಇರುತ್ತದೆ. ಕಾರ್ತಿಕೇಯ ವಾಹನ ನವಿಲು, ಗಣೇಶನ ವಾಹನ ಮೂಷಕ. ಶಿವದೇವರ ಕುಟುಂಬವು ಏಕತೆ, ತಾಳ್ಮೆ, ಧೈರ್ಯ ಮತ್ತು ಜ್ಞಾನದ ಪ್ರತೀಕ. ಈ ಕುಟುಂಬದ ಆರಾಧನೆಯಿಂದ ಭಕ್ತರಿಗೆ ಶಾಂತಿ, ಐಶ್ವರ್ಯ ಮತ್ತು ಧೈರ್ಯ ದೊರೆಯುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ನಿಮಗೆ ಧಾರ್ಮಿಕ ಮತ್ತು ಪೌರಾಣಿಕ ಕಥೆಗಳನ್ನು ಕೇಳಬೇಕೆನಿಸಿದ್ದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್ ಮಾಡಿ. ಧನ್ಯವಾದ.